ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು RTE 2009 ಶಿಕ್ಷಣ ಹಕ್ಕು ಕಾಯ್ದೆ 2009 ಮತ್ತು NEP 1986 ರಾಷ್ಟ್ರೀಯ ಶಿಕ್ಷಣ ನೀತಿ ಈ ಎರಡು ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಅಂತ ನನಗೆ ಪವಿತ್ರ ಅನ್ನೋರು ಕಮೆಂಟ್ನ ಮಾಡಿದರು. ಆದ್ದರಿಂದ ನಾನಿವತ್ತು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ B.Ed ವಿದ್ಯಾರ್ಥಿಗಳ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತವಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ RTE ಶಿಕ್ಷಣ ಹಕ್ಕು ಕಾಯ್ದೆ ಬಗ್ಗೆ ತಿಳ್ಕೊಳ್ಳೋಣ. ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಪೀಠಿಕೆ. ಶಿಕ್ಷಣವು ಪ್ರತಿಯೊಬ್ಬ ಮಾನವನ ಮೂಲಭೂತ ಹಕ್ಕಾಗಿದೆ. ದೇಶದ ಪ್ರಗತಿ, ಜನರ ಜಾಗೃತಿ ಹಾಗೂ ಸಾಮಾಜಿಕ ನ್ಯಾಯವು ಶಿಕ್ಷಣದ ಮೂಲಕವೇ ಸಾಧ್ಯವಾಗುತ್ತದೆ. ನಮ್ಮ ಸಂವಿಧಾನವು ಶಿಕ್ಷಣವನ್ನು ಪ್ರತಿಯೊಬ್ಬ ಮಕ್ಕಳ ಹಕ್ಕು ಎಂದು ಘೋಷಿಸಿದ್ದು, ಅದನ್ನು ಜಾರಿಗೆ ತರುವ ಮಹತ್ವದ ಹೆಜ್ಜೆಯಾಗಿ 2009ರಲ್ಲಿ ರೈಟ್ ಟು ಎಜುಕೇಷನ್ ಆ್ಯಕ್ಟ್ RTE ಜಾರಿಗೆ ಬಂತು. ಈ ಕಾಯ್ದೆಯ ಮೂಲಕ 6ರಿಂದ 14 ವರ್ಷದವರೆಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಒದಗಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇದರಿಂದ ಶಿಕ್ಷಣವನ್ನು ಸೌಲಭ್ಯವಲ್ಲ, ಅದು ಒಂದು ಹಕ್ಕು ಎಂಬ ದೃಷ್ಟಿಕೋನದಲ್ಲಿ ನೋಡುವ ನಿಲುವು ಸ್ಥಿರವಾಯಿತು. ನೆಕ್ಸ್ಟ್ ಒನ್, RTE ಕಾಯ್ದೆಯ ಪ್ರಮುಖ ಅಂಶಗಳು. ಏನೆಲ್ಲ ಪ್ರಮುಖವಾದ ಅಂಶಗಳನ್ನು ಈ ಒಂದು RTE ಕಾಯ್ದೆ ಒಳಗೊಂಡೈತೆ ಅನ್ನೋದನ್ನು ನೋಡೋಣ್ರಿ. ಮೊದಲನೆಯದಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. 6ರಿಂದ 14 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. ನೋಡ್ರಿ, ಯಾವಾಗ ಈ RTE ಕಾಯ್ದೆ ಜಾರಿಗೆ ಬಂತು ಆವಾಗ್ಲಿಂತ್ರ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡುವಂಥದ್ದು ಒಂದು ಸರ್ಕಾರದ ಮೂಲಭೂತ ಕರ್ತವ್ಯವನ್ನಾಗಿ ಜಾರಿಗೆ ತಂದರು. ನಂತರದಲ್ಲಿ ಶಾಲೆಗಳ ಸ್ಥಾಪನೆ. ಪ್ರತಿಯೊಬ್ಬ ಮಕ್ಕಳಿಗೂ ಸಮೀಪದಲ್ಲಿಯೇ ಶಾಲೆ ಇರುವಂತೆ ಸರ್ಕಾರ ಕಡ್ಡಾಯ ವ್ಯವಸ್ಥೆ ಮಾಡಬೇಕು. ಮಕ್ಕಳಿಗೆ 1 ಕಿಲೋಮೀಟರ್ ಅಂತರದ ಒಳಗಾಗಿಯೇ ಶಾಲೆಗಳನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಈ ಒಂದು RTE ಕಾಯ್ದೆ ಜಾರಿಗೆ ಬಂದ ಮೇಲೆ ನಡೀತು. ಶಾಲೆಗಳು ಒಂದು ವೇಳೆ ದೂರದಲ್ಲಿದ್ದರೆ ಮಕ್ಕಳು ಹೋಗಿ ಶಿಕ್ಷಣವನ್ನು ಪಡೆದುಕೊಳ್ಳೋದಿಲ್ಲ. ಅವರ ಮನೆಯ ಸಮೀಪದಲ್ಲಿ ಶಾಲೆಗಳಿದ್ದರೆ ಎಲ್ಲ ಮಕ್ಕಳು ಶಿಕ್ಷಣವನ್ನು ಪಡಿಬಹುದು ಅನ್ನುವಂಥ ಉದ್ದೇಶದಿಂದ ಶಾಲೆಗಳನ್ನು ಹೆಚ್ಚು ಹೆಚ್ಚು ಶಾಲೆಗಳನ್ನು ಸ್ಥಾಪಿಸುವಂತಹ ಕೆಲಸವನ್ನು ಮಾಡಲಾಯಿತು. ಥರ್ಡ್ ಪಾಯಿಂಟ್, ಖಾಸಗಿ ಶಾಲೆಗಳ ಬಾಧ್ಯತೆ. ಖಾಸಗಿ ಶಾಲೆಗಳು 25ರಷ್ಟು ಸ್ಥಾನಗಳನ್ನು ಬಡ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತ ವರ್ಗದ ಮಕ್ಕಳಿಗೆ ಮೀಸಲಿಡಬೇಕು. ಈಗ ಬಡವರು ಏನು ಅನ್ಕೊಂತಾರೆ, ನಾವು ಕೂಡ ಖಾಸಗಿ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಆದರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ಕೊರಗ್ತಿರ್ತಾರೆ. ಅಂಥವರ ಕೊರಗನ್ನು ನೀಗಿಸೋಕ್ಕೋಸ್ಕರ ಸರ್ಕಾರ ಏನು ಮಾಡೈತ್ರಿ, 25% ಸೀಟುಗಳನ್ನು ಒಂದು ಖಾಸಗಿ ಶಾಲೆಗಳಲ್ಲಿ ಮೀಸಲಿಡಬೇಕು. ಬಡ ಮಕ್ಕಳಿಗೆ, ಹಿಂದುಳಿದ ವರ್ಗದ ಮಕ್ಕಳಿಗೆ, ಅಲ್ಪಸಂಖ್ಯಾತರಿಗೆ ಸೀಟುಗಳನ್ನು ಕಾಯ್ದಿರಿಸಬೇಕು. ಆ ಮಕ್ಕಳನ್ನ ಫೀಸನ್ನ ಗೌರ್ಮೆಂಟ್ ಕೊಡ್ತೈತಿ. ಹಾಗಾಗಿ ಇದು ಒಂದು ಸೌಲಭ್ಯ, ಉತ್ತಮವಾದ ಸೌಲಭ್ಯ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಒನ್, ನಾಲ್ಕನೇ ಪಾಯಿಂಟು, ಗುಣಮಟ್ಟದ ಶಿಕ್ಷಣ. ಶಾಲೆಗಳು ತರಬೇತಿ ಪಡೆದ ಅರ್ಹ ಶಿಕ್ಷಕರನ್ನು ನೇಮಿಸಿ ಉತ್ತಮ ಮೂಲ ಸೌಕರ್ಯ ಒದಗಿಸಬೇಕು. ನೋಡ್ರಿ, ಶಾಲೆಗಳಲ್ಲಿ ತರಬೇತಿ ಹೊಂದಿದಂಥ ಶಿಕ್ಷಕರಿರಬೇಕು ಹಾಗೂ ಮೂಲ ಸೌಕರ್ಯಗಳು ಉತ್ತಮವಾಗಿರಬೇಕು. ಮೂಲ ಸೌಕರ್ಯಗಳಂದರೆ ಉತ್ತಮವಾಗಿ ಗಾಳಿ ಬೆಳಕು ಬರುವಂತಹ ಕೊಠಡಿಗಳಿರಬೇಕು, ಮಕ್ಕಳಿಗೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಇರಬೇಕು, ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ ಇರಬೇಕು, ಆಟದ ಮೈದಾನವಿರಬೇಕು, ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯಗಳಿರಬೇಕು. ಈ ಎಲ್ಲ ಮೂಲಭೂತ ಸೌಕರ್ಯಗಳ ಜೊತೆಗೆ ಉತ್ತಮ ತರಬೇತಿ ಹೊಂದಿದಂಥ ಶಿಕ್ಷಕರನ್ನು ನೇಮಕ ಮಾಡೋದ್ರ ಮೂಲಕ ಗುಣಮಟ್ಟದ ಶಿಕ್ಷಣವನ್ನು ನೀಡಬಹುದು ಅನ್ನುವಂಥದ್ದು ಈ ಒಂದು RTE ಕಾಯ್ದೆಯ ಪ್ರಮುಖವಾದಂಥ ಉದ್ದೇಶವಾಗಿದೆ. ನೆಕ್ಸ್ಟ್ ಐದನೇ ಪ್ರಮುಖ ಅಂಶ, ಸಮಗ್ರ ಮೌಲ್ಯಮಾಪನ. 8ನೆಯ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪರೀಕ್ಷೆಗಳನ್ನು ನಡೆಸದೆ CCE, continuous and comprehensive evaluation, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಪದ್ಧತಿಯನ್ನು ಜಾರಿಗೆ ತಂದಿದೆ. ಈ ಒಂದು ಶಿಕ್ಷಣ ಪದ್ಧತಿಯೊಳಗೆ ಯಾವುದೇ ರೀತಿಯಾದ ವಾರ್ಷಿಕ ಪರೀಕ್ಷೆಯನ್ನು 8ನೇ ತರಗತಿವರೆಗೂ ನಡೆಸುವಂತಿಲ್ಲ. ನಾವು ನಿರಂತರವಾಗಿ ಪಾಠ ಬೋಧನೆ ಮಾಡುವಂಥ ಸಮಯದಲ್ಲೇ ಮಕ್ಕಳಿಗೆ ನಿರಂತರವಾದಂಥ ಮೌಲ್ಯಮಾಪನವನ್ನು ಮಾಡಬೇಕು ಅನ್ನುವಂಥ ಪದ್ಧತಿ ಜಾರಿಗೊಳಿಸಲಾಗಿದೆ. ಆರನೇ ಪಾಯಿಂಟು, ಭೇದ ಭಾವ ನಿಷೇಧ. ಧರ್ಮ, ಜಾತಿ, ಲಿಂಗ, ವರ್ಣದ ಆಧಾರದ ಮೇಲೆ ಮಕ್ಕಳನ್ನು ತಿರಸ್ಕರಿಸುವುದು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈಗ ನಮ್ಮ ಶಾಲೆಗೆ ಯಾವುದೇ ಒಂದು ಮಗು ದಾಖಲಾಗಲು ಬಂದಾಗ ಆ ಮಗುವಿನ ಧರ್ಮದ ಆಧಾರದ ಮೇಲೆ ಆಗಿರ್ಬೋದು, ಜಾತಿಯ ಆಧಾರದ ಮೇಲೆ ಆಗಿರ್ಬೋದು, ಹೆಣ್ಣು ಗಂಡು ಎಂಬ ಲಿಂಗ ತಾರತಮ್ಯದ ಆಧಾರದ ಮೇಲೆ ಆಗಿರ್ಬೋದು, ಅವನು ಕಪ್ಪು ಬಿಳಿ ಎಂಬ ವರ್ಣದ ಆಧಾರದ ಮೇಲೆ ಆಗಿರ್ಬೋದು, ನಾವು ಯಾವುದೇ ರೀತಿಯಾಗಿ ದಾಖಲಾತಿಯನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ. ನಾವು ಎಲ್ಲ ಮಕ್ಕಳನ್ನು ಕೂಡ ಶಾಲೆಗೆ ದಾಖಲು ಮಾಡಿಕೊಳ್ಳೇಬೇಕು ಅನ್ನುವಂಥದ್ದು ಈ ಒಂದು ಭೇದ ಭಾವ ನಿಷೇಧದ ಹಿನ್ನೆಲೆಯಲ್ಲಿ ಬರ್ತೈತಿ. ನೆಕ್ಸ್ಟ್ ಒಂದು ಏಳನೇ ಪಾಯಿಂಟು, ಶಿಕ್ಷಕರ ಜವಾಬ್ದಾರಿ. ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರುವುದು, ಮಕ್ಕಳಿಗೆ ಸರಿಯಾಗಿ ಪಾಠ ಬೋಧನೆ ಮಾಡುವುದು ಹಾಗೂ ದಂಡನೆ ನೀಡದಿರುವುದು ಕಡ್ಡಾಯವಾಗಿದೆ. ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು, ಸರಿಯಾಗಿ ಮಕ್ಕಳಿಗೆ ಪಾಠ ಬೋಧನೆಯನ್ನು ಮಾಡಬೇಕು ಹಾಗೂ ನಾವು ಮಕ್ಕಳಿಗೆ ಯಾವುದೇ ರೀತಿಯಾದ ದಂಡನೆಯನ್ನು, ಶಿಕ್ಷೆಯನ್ನು ಕೊಡಬಾರ್ದು. ಪ್ರೀತಿಯಿಂದ, ವಿಶ್ವಾಸದಿಂದ ಮಕ್ಕಳಿಗೆ ಪಾಠ ಬೋಧನೆಯನ್ನು ಮಾಡಬೇಕು. ನಲಿಯುತ್ತಾ ಕಲಿ, ಮಕ್ಕಳ ಜೊತೆ ಸಂತೋಷದಿಂದ ನಾವು ಕಲಿಕೆಯನ್ನು ಉಂಟು ಮಾಡಬೇಕು, ಸಂತಸದಾಯಕವಾದಂಥ ಕಲಿಕೆಯನ್ನು ಮಾಡಬೇಕು ಅನ್ನುವಂಥದ್ದು ಈ ಒಂದು ಪದ್ಧತಿಯ ಪ್ರಮುಖವಾದಂಥ ಅಂಶವಾಗಿದೆ. ನಂತರದಲ್ಲಿ ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆಯ ಪ್ರಾಮುಖ್ಯತೆ ಏನು ಅನ್ನೋದನ್ನು ನೋಡೋಣ್ರಿ. ಮೊದಲನೇದಾಗಿ RTE, right to education act 2009 ಶಿಕ್ಷಣವನ್ನು ಮೂಲಭೂತ ಹಕ್ಕು ಎಂದು ಘೋಷಿಸಿದ ಐತಿಹಾಸಿಕ ಕಾಯ್ದೆಯಾಗಿದೆ. ಇದು ಒಂದು ಐತಿಹಾಸಿಕ ಕಾಯ್ದೆ. ಇದಕ್ಕಿಂತ ಮೊದಲು ಸಂವಿಧಾನ ಜಾರಿಗೆ ಬಂದಾಗಲೂ ಕೂಡ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥದ್ದಿತ್ತು. ಆದವಾಗ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿತ್ತು. ಅದನ್ನು ನಾವು ಕಾನೂನಿನಲ್ಲಿ, ಕೋರ್ಟ್ನಲ್ಲಿ ಹೋಗಿ ಪ್ರಶ್ನೆ ಮಾಡೋಕೆ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ರು, ಅದನ್ನು ಒಂದು ಕಾಯ್ದೆಯನ್ನಾಗಿ ಜಾರಿಗೆ ತಂದರು. ಈಗ ಮೂಲಭೂತ ಹಕ್ಕು, ನಾವೇನಾದರೂ ಮಕ್ಕಳಿಗೆ ಶಿಕ್ಷಣವನ್ನು ನೀಡಲಿಲ್ಲ ಅಂದ್ರೆ ಈಗ ನಾವು ಅದನ್ನು ಕೋರ್ಟ್ನಾಗ ಹೋಗಿ ಪ್ರಶ್ನೆ ಮಾಡೋ ಅಧಿಕಾರ ಐತಿ.
32ನೇ ಸಂವಿಧಾನದ ವಿಧಿಯನ್ವಯ ನಾವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನಮಗೇನಾದರೂ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಆದರೆ ಅಥವಾ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಧಕ್ಕೆಗಳುಂಟಾದರೆ ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು, ನ್ಯಾಯವನ್ನು ಪಡ್ಕೋಬಹುದು. ಆದ್ದರಿಂದ ಶಿಕ್ಷಣವನ್ನು ಕೂಡ ಒಂದು ಮೂಲಭೂತ ಹಕ್ಕಿನ ಅಡಿಯಲ್ಲಿ ಸೇರಿಸಲಾಗಿದೆ. ಎರಡನೇ ಪಾಯಿಂಟು, ಬಡ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತ ವರ್ಗದ ಮಕ್ಕಳಿಗೂ ಕೂಡ ಸಮಾನ ಶಿಕ್ಷಣದ ಅವಕಾಶ ದೊರೆಯುವಂತೆ ಮಾಡಿದೆ. ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದ ನಂತರ ಬಡವರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಈ ಎಲ್ಲ ವರ್ಗದ ಜನರಿಗೆ, ಮಕ್ಕಳಿಗೆ ಸಮಾನ ರೀತಿಯ ಶಿಕ್ಷಣದ ಅವಕಾಶಗಳು ದೊರೆಯುವಂತಾಯಿತು. ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆಯು ಮಕ್ಕಳಲ್ಲಿ ಅಕ್ಷರಾಸಕ್ತಿಯ ಪ್ರಮಾಣವನ್ನು ಹೆಚ್ಚಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸಿದೆ. ಮತ್ತೊಂದು ಪ್ರಮುಖವಾದ ಅಂಶವೇನೆಂದರೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ನಡುವಿನ ಶಿಕ್ಷಣದ ಅಂತರವನ್ನು ಕಡಿಮೆ ಮಾಡುತ್ತದೆ. ಹೆಂಗ್ರಿ ಅದು ಹೆಂಗೆ ಕಡಿಮೆ ಮಾಡತ್ತೆ ಅನ್ನೋದಾದರೆ, ಈಗ ಹೊಸದಾಗಿ ನೇಮಕಾತಿ ಹೊಂದುವಂತಹ ಉತ್ತಮ ತರಬೇತಿ ಹೊಂದಿದ ಉತ್ತಮ ಶಿಕ್ಷಣವನ್ನು ಪಡೆದಂಥ ಶಿಕ್ಷಕರನ್ನ ಏನು ಮಾಡ್ತಾರೆ, ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಸಲ್ಲಿಸ್ಬೇಕಂತೇಳಿ ಅವ್ರನ್ನ ಸಿ ವಲಯದ ಗ್ರಾಮಗಳಿಗೆ ನೇಮಕಾತಿ ಮಾಡ್ತಾರೆ. ಅಲ್ಲಿ ಶಿಕ್ಷಕರು ಏನು ಮಾಡ್ತಾರೆ, ನಿಮಗೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಉತ್ತಮವಾದ ಶಿಕ್ಷಣವನ್ನು ನೀಡ್ತಾರೆ. ನಂತರದಲ್ಲಿ ನಗರ ಪ್ರದೇಶದಲ್ಲಿ ಕೂಡ ಉತ್ತಮವಾದ ಶಿಕ್ಷಣ ಇರುತ್ತೆ. ಹಾಗಾಗಿ ಯಾವಾಗ ಈ ಒಂದು ಹೊಸ ಹೊಸ ನೇಮಕಾತಿಗಳಾಗ್ತಾವಲ್ಲ, ಆವಾಗಿಂದ ಗ್ರಾಮೀಣ ಮತ್ತು ನಗರ ಪ್ರದೇಶದ ಶಿಕ್ಷಣದ ನಡುವಿನ ಅಂತರವನ್ನು ಕಡಿಮೆ ಮಾಡೋಕ್ಕೋಸ್ಕರ ಈ ಒಂದು ಪದ್ಧತಿಯನ್ನು ಅನುಸರಿಸ್ತಾರೆ. ನೆಕ್ಸ್ಟ್ ಒನ್, ಮಕ್ಕಳಲ್ಲಿ ವ್ಯಕ್ತಿತ್ವಾಭಿವೃದ್ಧಿ, ಸಮಾನತೆ ಮತ್ತು ಜಾಗೃತಿಯನ್ನು ಮೂಡಿಸಲು ನೆರವಾಗಿದೆ. ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದ ಮೇಲೆ ವ್ಯಕ್ತಿತ್ವದ ಅಭಿವೃದ್ಧಿ ಆಗಿರ್ಬೋದು, ಮಕ್ಕಳಲ್ಲಿ ಸಮಾನತೆಯ ಭಾವನೆಯನ್ನು ಜಾಗೃತಿ ಮೂಡಿಸುವಲ್ಲಿ ಇದು ಸಹಾಯ ಮಾಡ್ತೈತಿ. ನೆಕ್ಸ್ಟ್ ಒನ್, ಭವಿಷ್ಯದಲ್ಲಿ ಉತ್ತಮ ನಾಗರಿಕರನ್ನು ರೂಪಿಸಿ ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗೆ ದಾರಿ ತೋರಿಸುತ್ತದೆ. ನಾವು ಮಕ್ಕಳಿಗೆ ಈಗಿಂದನೇ ಉತ್ತಮವಾದ ಶಿಕ್ಷಣವನ್ನು ಕೊಡೋದ್ರಿಂದ ಭವಿಷ್ಯದಲ್ಲಿ ಕೂಡ ನಾವು ಮಕ್ಕಳನ್ನು ಉತ್ತಮ ನಾಗರಿಕರನ್ನಾಗಿ ರೂಪಿಸಿ ನಮ್ಮ ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗೆ ಇದು ದಾರಿದೀಪವಾಗುತ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್, ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನು ಸಾಧಿಸಲು ಶಿಕ್ಷಣವೇ ಮೂಲವೆಂಬ ತತ್ವವನ್ನು ಬಲಪಡಿಸಿದೆ. ಉಪಸಂಹಾರ: ಶಿಕ್ಷಣವೇ ಸಮಾಜದ ಕನ್ನಡಿ, ರಾಷ್ಟ್ರದ ಶಕ್ತಿ. ಶಿಕ್ಷಣವಿಲ್ಲದೆ ಸಮಾಜದಲ್ಲಿ ಅಭಿವೃದ್ಧಿ, ಸಮಾನತೆ ಹಾಗೂ ಪ್ರಗತಿ ಅಸಾಧ್ಯ. ಈ ಹಿನ್ನೆಲೆಯಲ್ಲಿ RTE 2009 ಕಾಯ್ದೆಯು ಮಕ್ಕಳಿಗೆ ಶಿಕ್ಷಣವನ್ನು ತಲುಪಿಸುವ ಮಹತ್ತರ ಸಾಧನೆಯಾಗಿದೆ. ಇದರಿಂದ ಮಕ್ಕಳು ಅಜ್ಞಾನದಿಂದ ಮುಕ್ತರಾಗಿ ಜ್ಞಾನ ಸಂಪನ್ನರಾಗುತ್ತಿದ್ದಾರೆ. ಹೀಗಾಗಿ RTE ಕಾಯ್ದೆ 2009, ರೈಟ್ ಟು ಎಜುಕೇಷನ್ ಆ್ಯಕ್ಟ್, ನಮ್ಮ ದೇಶದ ಶಿಕ್ಷಣ ಕ್ಷೇತ್ರದ ಮಹತ್ವದ ಮೈಲುಗಲ್ಲಾಗಿ ಸಮಾನತೆ ಮತ್ತು ನ್ಯಾಯಯುತ ಸಮಾಜದ ನಿರ್ಮಾಣಕ್ಕೆ ಮಾರ್ಗದರ್ಶಿಯಾಗಿದೆ. ನೆಕ್ಸ್ಟ್ ಕ್ವಶನ್ನು, ರಾಷ್ಟ್ರೀಯ ಶಿಕ್ಷಣ ನೀತಿ 1986, ನ್ಯಾಷನಲ್ ಎಜುಕೇಷನ್ ಪಾಲಿಸಿ 1986.
ಪೀಠಿಕೆ: ಶಿಕ್ಷಣವು ಸಮಾಜದ ಪ್ರಗತಿ ಮತ್ತು ರಾಷ್ಟ್ರದ ಅಭಿವೃದ್ಧಿಯ ಮೂಲ ಸ್ತರವಾಗಿದೆ. ಸ್ವಾತಂತ್ರ್ಯಾನಂತರ ಭಾರತದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಬದಲಾವಣೆಗಳು ಆಗಿದ್ದರೂ ಸಹ ಸಮಗ್ರ ಮತ್ತು ದೂರದೃಷ್ಟಿಯ ಶಿಕ್ಷಣ ನೀಡುವ ಅಗತ್ಯವಿತ್ತು. ಮೊದಲ ರಾಷ್ಟ್ರೀಯ ಶಿಕ್ಷಣ ನೀತಿ 1968ರಲ್ಲಿ ಜಾರಿಗೆ ಬಂದದ್ದು. ಆದರೆ ಕಾಲಕ್ರಮೇಣ ಸಮಾಜದ ಆರ್ಥಿಕತೆ ಮತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಬಂದ ಬದಲಾವಣೆಗಳನ್ನು ಗಮನಿಸಿ ಹೊಸ ಶಿಕ್ಷಣ ನೀತಿಯು ಅಗತ್ಯವಾಯಿತು. ಈ ಹಿನ್ನೆಲೆಯಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದಂತಹ ರಾಜೀವ್ ಗಾಂಧಿಯವರ ನೇತೃತ್ವದಲ್ಲಿ 1986ರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ NEP 1986 ರೂಪುಗೊಂಡಿತು. ಇದು ಭಾರತದ ಶಿಕ್ಷಣ ವ್ಯವಸ್ಥೆಗೆ ಸಮಗ್ರ ಮಾರ್ಗಸೂಚಿ ನೀಡಿದ ಮಹತ್ವದ ದಾಖಲೆಯಾಗಿದೆ. ನೆಕ್ಸ್ಟ್ ಒನ್, NEP 1986ರ ಪ್ರಮುಖ ಅಂಶಗಳು. ಮೊದಲನೇ ಪಾಯಿಂಟು, ಶಿಕ್ಷಣದ ಉದ್ದೇಶ. ಮೊದಲನೇ ಪಾಯಿಂಟು, ಸಮಾನತೆ, ಸಾಮಾಜಿಕ ನ್ಯಾಯ, ರಾಷ್ಟ್ರೀಯ ಏಕತೆ ಹಾಗೂ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದು ಶಿಕ್ಷಣದ ಪ್ರಮುಖ ಉದ್ದೇಶವಾಗಿತ್ತು. ನೆಕ್ಸ್ಟ್ ಒನ್ನು, ಶಿಕ್ಷಣದ ಮೂಲಕ ಸಮಗ್ರ ವ್ಯಕ್ತಿತ್ವಾಭಿವೃದ್ಧಿಯನ್ನು ಸಾಧಿಸುವುದು. ಶಿಕ್ಷಣ ತಜ್ಞರು ಹೇಳ್ತಾರ, ಒಂದು ಮಗುವಿನ ಸಮಗ್ರ ವ್ಯಕ್ತಿತ್ವದ ವಿಕಾಸವೇ ಶಿಕ್ಷಣ ಅಂತಾರ. ಆ ಹಿನ್ನೆಲೆಯಲ್ಲಿ ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯು ಕೂಡ ಶಿಕ್ಷಣದ ಮೂಲಕ ಸಮಗ್ರ ವ್ಯಕ್ತಿತ್ವ ಅಭಿವೃದ್ಧಿ ಸಾಧಿಸುವುದು ಶಿಕ್ಷಣದ ಒಂದು ಪ್ರಮುಖ ಉದ್ದೇಶವನ್ನಾಗಿ ಮಾಡಿಕೊಂಡಿದೆ. ನೆಕ್ಸ್ಟ್ ಒನ್ನು, ಸಮಾನ ಶಿಕ್ಷಣದ ಅವಕಾಶ. ಮಹಿಳೆಯರು, ಹಿಂದುಳಿದ ವರ್ಗಗಳು, ದಲಿತರು, ಬುಡಕಟ್ಟು ಹಾಗೂ ಅಂಗವಿಕಲರಿಗೆ ಸಮಾನ ಶಿಕ್ಷಣದ ಅವಕಾಶವನ್ನು ದೊರಕಿಸಿಕೊಟ್ಟಿದೆ. ನೆಕ್ಸ್ಟ್ ಒನ್, ಅಕ್ಷರಾಸಕ್ತಿ ಅಭಿಯಾನದ ಮೂಲಕ ಸಾಮಾನ್ಯರಿಗೂ ಕೂಡ ಅಕ್ಷರಾಸಕ್ತಿ ತಲುಪಿಸುವ ಕ್ರಮವನ್ನು ಕೈಗೊಳ್ಳಲಾಯಿತು. ನೆಕ್ಸ್ಟ್ ಒನ್, ಶಾಲಾ ಶಿಕ್ಷಣ. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯು 10+2 ಪಠ್ಯಕ್ರಮವನ್ನು ಬಲಪಡಿಸಿತು. ನಂತರದಲ್ಲಿ ರಾಷ್ಟ್ರೀಯ ಪಠ್ಯ ಚೌಕಟ್ಟು, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅನ್ನು ರೂಪಿಸಿತು. ನಂತರದಲ್ಲಿ ಶಾಲೆಗಳ ಮೂಲ ಸೌಕರ್ಯಗಳನ್ನು ಸುಧಾರಿಸುವುದು. ಶಾಲೆಗಳ ಮೂಲ ಸೌಕರ್ಯ ಅಂದರೆ ಉತ್ತಮವಾದ ಕಟ್ಟಡದ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ಆಟ ಆಡಲು ಮೈದಾನ ಆಗಿರಬಹುದು, ಕುಳಿತುಕೊಳ್ಳಲು ಉತ್ತಮವಾದ ಆಸನದ ಸೌಲಭ್ಯಗಳಾಗಿರ್ಬೋದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಶೌಚಾಲಯದ ಸೌಲಭ್ಯ, ಹೀಗೆ ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವುದು ಮತ್ತು ಅವುಗಳನ್ನು ಸುಧಾರಿಸುವುದಾಗಿದೆ. ನೆಕ್ಸ್ಟ್ ಒನ್ನು, ಶಿಕ್ಷಣದಲ್ಲಿ ಸ್ಥಳೀಯ ಭಾಷೆ, ಪ್ರಾದೇಶಿಕ ಭಾಷೆ ಮತ್ತು ಹಿಂದುಳಿದ ಪ್ರದೇಶಗಳ ಮಕ್ಕಳಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸಿಕೊಡುವುದು. ಈ ಒಂದು ಹೊಸ ಶಿಕ್ಷಣ ನೀತಿಯ ಪ್ರಕಾರ ಶಿಕ್ಷಣದಲ್ಲಿ ನಮ್ಮ ಸ್ಥಳೀಯ ಭಾಷೆಗೂ ಕೂಡ ಪ್ರಾಮುಖ್ಯತೆ ಐತಿ, ಪ್ರಾದೇಶಿಕ ಭಾಷೆಗೂ ಕೂಡ ಮನ್ನಣೆಯನ್ನು ನೀಡಲಾಗಿದೆ. ಹಿಂದುಳಿದ ಪ್ರದೇಶದ ಮಕ್ಕಳಿಗೂ ಕೂಡ ವಿಶೇಷವಾದ ಸೌಲಭ್ಯವನ್ನು ನೀಡೋದ್ರ ಮೂಲಕ ಆ ಮಕ್ಕಳು ಕೂಡ ಶಿಕ್ಷಣವನ್ನು ಪಡೆಯುವಲ್ಲಿ ಅದು ಸಹಕಾರಿಯಾಗಿದೆ. ನಾಲ್ಕನೇ ಪಾಯಿಂಟು, ಮಹಿಳಾ ಶಿಕ್ಷಣ.
ಶಿಕ್ಷಣದ ಮೂಲಕ ಮಹಿಳೆಯರ ಸಬಲೀಕರಣ ಎಂಬ ಘೋಷಣೆಯಡಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಈ ಒಂದು 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಯಿತು. ಅಕ್ಷರಸ್ಥ ನಾರಿ ಸುಖಿ ಸಂಸಾರಕ್ಕೆ ದಾರಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಈ ಒಂದು ಹಿನ್ನೆಲೆಯಲ್ಲಿ ಮಹಿಳೆಯರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಯಿತು. ನೆಕ್ಸ್ಟ್ ಒನ್, ಐದನೇ ಪಾಯಿಂಟ್, ಉನ್ನತ ಶಿಕ್ಷಣ. ವಿಶ್ವವಿದ್ಯಾಲಯಗಳ ಗುಣಮಟ್ಟವನ್ನು ಸುಧಾರಿಸಲು ಕ್ರಮವನ್ನು ಕೈಗೊಳ್ಳಲಾಯಿತು. ನಂತರದಲ್ಲಿ ಸಂಶೋಧನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಾಯಿತು. Next one, UGC, University Grant Commission ಬಲಪಡಿಸುವ ಕ್ರಮವನ್ನು ಕೈಗೊಳ್ಳಲಾಯಿತು. ಆರನೇ ಪಾಯಿಂಟು, ವೃತ್ತಿಪರ ಶಿಕ್ಷಣ. ಶಾಲಾ ಮಟ್ಟದಲ್ಲಿಯೇ ಉದ್ಯೋಗೋನ್ಮುಖ ಶಿಕ್ಷಣಕ್ಕೆ ಅವಕಾಶವನ್ನು ನೀಡಲಾಯಿತು. ಮಹಾತ್ಮ ಗಾಂಧೀಜಿಯವರು ಅವತ್ತಿನ ಕಾಲಕ್ಕೆ ಹೇಳಿದರೆ ಮೂಲ ಶಿಕ್ಷಣ ಪದ್ಧತಿ ಅಂದರೆ ಮಕ್ಕಳು ಶಿಕ್ಷಣವನ್ನು ಪಡೆಯುವಾಗಲೇ ಕೂಡ ಅವರು ಬದುಕಿಗೆ ಅಗತ್ಯವಾದಂಥ ಕೌಶಲ್ಯಗಳನ್ನು, ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಜ್ಞಾನವನ್ನು ನೀಡುವುದು. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯು ಕೂಡ ನಾವು ಶಾಲಾ ಮಟ್ಟದಲ್ಲಿಯೇ ಉದ್ಯೋಗೋನ್ಮುಖವಾದಂಥ ಶಿಕ್ಷಣವನ್ನು ನೀಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ನೆಕ್ಸ್ಟ್ ಒಂದು, ತಾಂತ್ರಿಕ ಮತ್ತು ಕೈಗಾರಿಕಾ ತರಬೇತಿಗೆ ಆದ್ಯತೆಯನ್ನು ನೀಡಲಾಗಿದೆ. ಏಳನೇ ಪಾಯಿಂಟು, ಶಿಕ್ಷಕರ ಪಾತ್ರ. ಶಿಕ್ಷಕರ ತರಬೇತಿ ಸಂಸ್ಥೆಗಳನ್ನು ಬಲಪಡಿಸುವುದು. ನೋಡ್ರಿ, ಉತ್ತಮ ತರಬೇತಿ ಹೊಂದಿದ ಶಿಕ್ಷಕರಿಂದ ಉತ್ತಮ ಶಿಕ್ಷಣವನ್ನು ನೀಡಲು ಸಾಧ್ಯ. ಹಾಗಾಗಿ ಇವರೇನು ಮಾಡಿದ್ರು? ಶಿಕ್ಷಕರಿಗೆ ತರಬೇತಿ ನೀಡುವಂಥ ಸಂಸ್ಥೆಗಳನ್ನು ಬಲಪಡಿಸುವ ಕೆಲಸವನ್ನು ಮಾಡಿದರು. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕರಿಗೆ ಸಮಾಜದಲ್ಲಿ ಗೌರವ ಮತ್ತು ಮಾನ್ಯತೆ ನೀಡುವ ನಿಲುವು. ಶಿಕ್ಷಕರಿಗೆ ಈ ಸಮಾಜದಲ್ಲಿ ಉತ್ತಮವಾದ ಗೌರವ ಹಾಗೂ ಮನ್ನಣೆ ಸಿಗುವಂತೆ ಮಾಡಲಾಯಿತು. ಎಂಟನೇ ಪಾಯಿಂಟು, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ. ಹಿಂದುಳಿದ ವರ್ಗದ ಮಕ್ಕಳಿಗಾಗಿ ವಿಶೇಷ ಹಾಸ್ಟೆಲ್ಗಳು, ವಿದ್ಯಾರ್ಥಿ ವೇತನ, ಉಚಿತ ಪಠ್ಯಪುಸ್ತಕ, ಊಟದ ಯೋಜನೆ ಇನ್ನೂ ಮುಂತಾದ ಯೋಜನೆಗಳನ್ನು ರೂಪಿಸಲಾಯಿತು. ಒಂಬತ್ತನೇ ಪಾಯಿಂಟು, ಸಾಂಸ್ಕೃತಿಕ ಮತ್ತು ನೈತಿಕ ಮೌಲ್ಯಗಳು. ಭಾರತೀಯ ಸಂಸ್ಕೃತಿ, ಪರಂಪರೆ ಹಾಗೂ ನೈತಿಕ ಮೌಲ್ಯಗಳನ್ನು ಶಿಕ್ಷಣದಲ್ಲಿ ಅಳವಡಿಸುವುದು. ರಾಷ್ಟ್ರಭಕ್ತಿ, ಧಾರ್ಮಿಕ ಸಹಿಷ್ಣುತೆ ಮತ್ತು ನೈತಿಕ ಮೌಲ್ಯಗಳನ್ನು ಬೆಳೆಸುವಂತೆ ಪಠ್ಯಕ್ರಮವನ್ನು ರೂಪಿಸುವುದು. ನೋಡ್ರಿ, ಮಗುವಿಗೆ ನಾವು ಶಿಕ್ಷಣವನ್ನು ನೀಡೋದ್ರ ಜೊತೆಗೆ ನೈತಿಕ ಮೌಲ್ಯಗಳನ್ನು ಕೂಡ ಕಲಿಸ್ಕೊಡೋದು ಬಹಳಷ್ಟು ಅವಶ್ಯಕವಾಗಿದೆ. ಅಂತಹ ಒಂದು ನೈತಿಕ ಮೌಲ್ಯಗಳನ್ನು ಒಳಗೊಂಡಂತೆ ಪಠ್ಯಕ್ರಮವನ್ನು ರೂಪಿಸಲಾಯಿತು. ನಂತರದಲ್ಲಿ 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಾಮುಖ್ಯತೆ ಅಥವಾ ಮಹತ್ವವೇನು? ಮೊದಲನೇ ಪಾಯಿಂಟು, ಸಮಾನತೆ ಮತ್ತು ನ್ಯಾಯ. ಹಿಂದುಳಿದ ವರ್ಗ, ಮಹಿಳೆಯರು ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಸಮಾನ ಶಿಕ್ಷಣದ ಅವಕಾಶ ಕಲ್ಪಿಸಿತು. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯು ಹಿಂದುಳಿದ ವರ್ಗದ ಜನರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗಾಗಿರ್ಬೋದು, ಶಿಕ್ಷಣದಲ್ಲಿ ಸಮಾನವಾದ ಅವಕಾಶವನ್ನು ಮತ್ತು ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಅದು ಒಂದು ಪ್ರಾಮುಖ್ಯತೆಯಾಗಿದೆ. ಎರಡನೇ ಪಾಯಿಂಟು, ಮಹಿಳಾ ಸಬಲೀಕರಣ. ಮಹಿಳಾ ಶಿಕ್ಷಣಕ್ಕೆ ವಿಶೇಷ ಮಹತ್ವವನ್ನು ನೀಡಿ ಸಮಾಜದಲ್ಲಿ ಅವರ ಸ್ಥಾನವನ್ನು ಬಲಪಡಿಸಿತು.
ಮಹಿಳೆಯರ ಸ್ಥಾನಮಾನವನ್ನು ಈ ಸಮಾಜದಲ್ಲಿ ಬಲಪಡಿಸಲು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಮನಗಂಡು ಆ ಒಂದು ಸಬಲೀಕರಣವನ್ನು, ಮಹಿಳಾ ಸಬಲೀಕರಣವನ್ನು ಸಾಧಿಸಿದ ಕೀರ್ತಿ ಈ ಒಂದು ಶಿಕ್ಷಣ ಹಕ್ಕು ಕಾಯ್ದೆಗೆ ಸಲ್ಲುತ್ತದೆ. ನೆಕ್ಸ್ಟ್ ಪಾಯಿಂಟ್, ಅಕ್ಷರಾಸಕ್ತಿ ಚಳುವಳಿ. ಜನಸಾಮಾನ್ಯರಲ್ಲಿ ಅಕ್ಷರಾಸಕ್ತಿ ಮೂಡಿಸಿ ಶಿಕ್ಷಣದ ವ್ಯಾಪ್ತಿಯನ್ನು ವಿಸ್ತರಿಸಿತು. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಮಾಡ್ತ್ರಿ? ಜನಸಾಮಾನ್ಯರಲ್ಲಿ ಅಕ್ಷರದ ಬಗ್ಗೆ ಆಸಕ್ತಿ, ಶಿಕ್ಷಣದ ಬಗ್ಗೆ ಒಲವನ್ನು ಮೂಡಿಸೋದ್ರ ಮೂಲಕ ಶಿಕ್ಷಣದ ವ್ಯಾಪ್ತಿಯನ್ನು ವಿಸ್ತರಿಸಿತು. ನೆಕ್ಸ್ಟ್ ಒನ್, ಉದ್ಯೋಗೋನ್ಮುಖತೆ. ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳನ್ನು ಉದ್ಯೋಗಕ್ಕೆ ತಯಾರಿಸಿತು. ನಮ್ಮ ಶಿಕ್ಷಣ ಏನು ಹೆಂಗಿರ್ಬೇಕಪ್ಪ ಅಂದ್ರೆ ಉದ್ಯೋಗೋನ್ಮುಖವಾಗಿರಬೇಕು. ಶಿಕ್ಷಣವನ್ನು ಪಡೆದ ನಂತರ ನಮಗೊಂದು ಉದ್ಯೋಗ ಸಿಗುವಂತೆ ಆಗಬೇಕು ಅಂಥೇಳಿ ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣದ ಮೂಲಕ ವಿದ್ಯಾರ್ಥಿಗಳನ್ನು ಉದ್ಯೋಗವನ್ನು ಮಾಡಲು ತಯಾರು ಮಾಡುವಂಥ ಕೆಲಸವನ್ನು ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಮಾಡ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್, ಗುಣಮಟ್ಟದ ಶಿಕ್ಷಣ. ಶಾಲೆಗಳಿಂದ ಹಿಡಿದು ವಿಶ್ವವಿದ್ಯಾಲಯ ಮಟ್ಟದವರೆಗೆ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವ ಕ್ರಮ ಕೈಗೊಂಡಿತು. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಕೇವಲ ಪ್ರಾಥಮಿಕ ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ವಿಶ್ವವಿದ್ಯಾಲಯದವರೆಗೂ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವಂಥ ಕಾರ್ಯವನ್ನು ಮಾಡುತ್ತದೆ. ಹಾಗಾಗಿ ಇದೊಂದು ಪ್ರಾಮುಖ್ಯತೆಯಾಗಿದೆ. ರಾಷ್ಟ್ರದ ಏಕತೆ. ಭಾರತೀಯ ಸಂಸ್ಕೃತಿ, ಮೌಲ್ಯಗಳು ಹಾಗೂ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿ ರಾಷ್ಟ್ರ ಭಾವನೆಯನ್ನು ಹೆಚ್ಚಿಸಿತು. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಮಾಡ್ತಾರೆ? ಮಕ್ಕಳಲ್ಲಿ ನಮ್ಮ ಭಾರತ ದೇಶದ ಭವ್ಯ ಸಂಸ್ಕೃತಿ, ಪರಂಪರೆ ಹಾಗೂ ಭಾರತದ ಮೌಲ್ಯಗಳು ಹಾಗೂ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸೋದ್ರ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆಯನ್ನು, ರಾಷ್ಟ್ರದ ಏಕತೆಯ ಭಾವನೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ನೆಕ್ಸ್ಟ್ ಒನ್ನು, ಅಭಿವೃದ್ಧಿಗೆ ದಾರಿ. ವಿದ್ಯಾವಂತರನ್ನು ರೂಪಿಸಿ ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ತಾಂತ್ರಿಕ ಅಭಿವೃದ್ಧಿಗೆ ದಾರಿ ಮಾಡಿಕೊಟ್ಟಿತು. ಈ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಮಾಡ್ತ್ರಿ? ವಿದ್ಯಾವಂತರನ್ನ ರೂಪಿಸೋದ್ರ ಮೂಲಕ ದೇಶವನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ತಾಂತ್ರಿಕವಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಇದು ಒಂದು ದಾರಿಯನ್ನು ಮಾಡಿಕೊಡ್ತು ಅಂತ ಹೇಳಬಹುದು. ಕೊನೆಯದಾಗಿ ಉಪಸಂಹಾರ. NEP, National Education Policy 1986, ಭಾರತೀಯ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವದ ಮೈಲುಗಲ್ಲಾಗಿದೆ. ಇದು ಶಿಕ್ಷಣವನ್ನು ಕೇವಲ ಜ್ಞಾನಾರ್ಜನೆಗೆ ಮಾತ್ರ ಸೀಮಿತಗೊಳಿಸದೆ ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ರಾಷ್ಟ್ರಭಾವನೆಯನ್ನು ಬೆಳೆಸುವ ಸಾಧನವಾಗಿ ಪರಿಗಣಿಸಿತು. ವಿಶೇಷವಾಗಿ ಮಹಿಳಾ ಶಿಕ್ಷಣ ಮತ್ತು ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಆದ್ಯತೆ ನೀಡಿದ ಕ್ರಮವು ಸಮಾಜದಲ್ಲಿ ಬದಲಾವಣೆ ತರಲು ಕಾರಣವಾಯಿತು. ಈ ನೀತಿಯು ಮುಂದಿನ ಶಿಕ್ಷಣ ನೀತಿಗಳಿಗೆ, ಅಂದರೆ 1992ರ ತಿದ್ದುಪಡಿ ಮತ್ತು 2020ರ ಹೊಸ ಶಿಕ್ಷಣ ನೀತಿಗೆ ಆಧಾರವಾಯಿತು. ಹೀಗಾಗಿ NEP 1986 ಭಾರತೀಯ ಸಮಾಜದಲ್ಲಿ ಅಕ್ಷರಾಸಕ್ತಿ, ಸಬಲೀಕರಣ, ಸಮಾನತೆ ಮತ್ತು ಅಭಿವೃದ್ಧಿಗೆ ದಾರಿ ತೋರಿಸಿದ ಶಾಶ್ವತ ದಸ್ತಾವೇಜು ಎಂದು ಹೇಳಬಹುದು. ಈ ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.